ಏನೋ ಅವತ್ತು ನಮಗೆ ನಾವು ಗುಂಡ್ಲುಪೇಟೆಯಲ್ಲಿ ಇದ್ದು ಏನು ನಮಗೆ ಮೆಸೇಜ್ ಬಂದ ತಕ್ಷಣ ಅವತ್ತು ನಾನು ಸಹ ಬಂದೆ ಅಲ್ಲಿಗೆ. ಬಂದು ನೋಡಿ ಎಲ್ಲ ನಾನು ಅವ್ರಿಗೆ ಹೇಳಿದೆ, ಹಿಂಗೆಲ್ಲ ಕೇಸ್ ಹಾಕೋದು ಬೇಡ, ನಾವು ನಾವು ಬಗೆಹರಿಸ್ಕೊಳ್ಳೋಣ, ಏನು ಏನು ದೊಡ್ಡ ಸಮಸ್ಯೆ ನೀವು ನೀವು ಮಾಡಿರೋದು ದೊಡ್ಡ ಸಮಸ್ಯೆ ನಮ್ದಲ್ಲ. ಒಂಬತ್ತು ಹಸು ಸೋತಾಗಿದೆ, ರೈತ ಹೊಲಕ್ಕೆ ಹೊಲಕ್ಕೆ ಹೋಗೋಕ್ಕಾಗದಂಥ ಪರಿಸ್ಥಿತಿ ಬಂದಿದೆ. ನೀವು ನೋಡ್ಕೊಂಡು ಅಪಹಾಸ್ಯ ಮಾಡ್ತೀರ, ಒಂಬತ್ತಿನ ಗಂಟೆ ಏನು ಮಾಡ್ತಾ ಇದ್ರಿ ನೀವು? ಅವ್ರು ಕಟ್ಟು ಹಾಕ್ತಾರೆ, ಕೂಡು ಹಾಕ್ತಾರೆ, ಎಲ್ಲನೂ ಮಾಡ್ತಾರೆ. ನೀವು ಯಾಕೆ ಸಂಬಳ ತಗೊಂಡು? ನನ್ನ ಕೆಲಸ ಅಲ್ಲ ಕಾಯೋದು, ನನ್ನ ಕೆಲಸ ಅಲ್ಲ ಕಾಯೋದು. ನಿಮ್ಗೆಲ್ಲನೂ ಹೇಳ್ದು, ಎಲ್ಲ ಮಾತಾಡ್ತು, ಹಾಕಲ್ಲ ಅಂದ್ರು ಕೇಸ. ಆಮೇಲೆ ಏನಾಯ್ತು, ನನಗೆ ರಾಜಕಾರಣಿಗಳು ಸೇರ್ಕೊಂಡಿದ್ದಾರೆ ಒಂದಷ್ಟು, ಸೇರ್ಕೊಂಡು ಅವರು ಏನು ಇವರು ರೈತರು ಸಂಘಟಿತರಾಗ್ತಾರೆ, ಏನು ಕ್ವಶನ್ ಮಾಡ್ತಾವ್ರೆ, ನಮ್ಮ ಹಿಡಿತಕ್ಕೆ ಬರಲ್ಲ ಇವರು, ಇವ್ರ ಮೇಲೆ ಕೇಸ್ ಆಗಲ್ಲ, ಹಾಕ್ಸೋದು ಸರಿ ಎಂದು ಚಿಂತನೆಗಳು ಮಾಡ್ತಾರೆ ಅವ್ರು. ಅಷ್ಟು ಸುಲಭ ಅಲ್ಲ, ನಾವು ನೋಡಿ ಬೇಕಾದಷ್ಟು.
ನಮ್ಮ ಮೇಲೆ ಪ್ರಯತ್ನ ಮಾಡಿದ್ರಲ್ಲ ಏನು
ಯಾಕಂದ್ರೆ ಇವತ್ತು ನಿಮ್ಮಲ್ಲ ಬೇಕು ನಮಗೆ ಎಲ್ಲ ಆಗವ. ಹಾಗಾಗಿ ರೈತರನ್ನ ಯಾರು ಏನು ಮಾಡೋಕ್ಕಾಗಲ್ಲ, ಅವ್ರು ತಿಳ್ಕೊಂಡ್ರೆ ಅಷ್ಟು ಮೂರ್ಖರು ಅಲ್ಲ ನಾವು. ಈಗ ಈಗ ನೂರಲ್ಲೂ ನಾವು ಆರ್ ಎಫ್ ಮೇಲೆ ಕೇಸ್ ಹಾಕ್ತೀವಿ, ಡಿ ಸಿ ಎಫ್ ಮೇಲೆ ಕೇಸ್ ಹಾಕ್ತೀವಿ. ಈ ಕೆಲಸ ಎಲ್ಲ ವಿಷಯನ ನೋಡಿದಾಗ ಧ್ರುವನಾರಾಯಣ ಒಂದ್ಸತಿ ಮಹದೇಶ್ವರ ಬೆಟ್ಟ ಅದೆಲ್ಲ ನೋಡಿಲ್ಲ ನೀವು ಆ ಕಾಡೊಳಗಡೆ. ಪಾಪ ಅವರು ಕೆಲಸ ಮಾಡ್ತಾರೆ, ಅವ್ರು ಕಂಡ್ರೆ ನಡೀತಿರು ಈ ಡಿ ಎಫ್ಗಳು. ಆದರೆ ಇವತ್ತು ಅಂಥ ವ್ಯಕ್ತಿಗಳಿಲ್ಲ, ಅಂಥ ರಾಜಕಾರಣಿಗಳಿಲ್ಲ. ಇವತ್ತು ಇಷ್ಟೆಲ್ಲ ಆಗ್ತಾ ಇದೆ ಜಿಲ್ಲೆ ಒಳಗಡೆ, ಪ್ರಾಣಿ ಮಾನವ ಸಂಘರ್ಷ ಆಗ್ತದೆ, ಬೆಳೆಗಳು ಹಾಳಾಗ್ತದೆ, ಸಾವು ನೋವುಗಳು ಸಂಭವಿಸ್ತವೆ. ಒಂದು ಮಾತು ನಮ್ಮನ್ನ ಕರೆದು ಮೀಟಿಂಗ್, ನಿನ್ಗೆ ಏನ್ ಕಷ್ಟ, ನೀ ಯಾಕೆ ಹಿಂಗ್ ಮಾಡ್ತಾ ಇಲ್ಲ ಅಂತ ಕೇಳ ಅಂತ ಜನಪ್ರತಿನಿಧಿ ಇಲ್ಲ ಅಂದಾಗ ನಾವು ಬೀದಿಗಿಳಿಬೇಕಾಯ್ತದೆ ಅಲ್ವಾ? ನಾವು ಗೆಲ್ಸಿರೋಂಥ ವ್ಯಕ್ತಿ ಇಂಥ ಸಮಯಕ್ಕೆ ಬರ್ದೇ ಇನ್ಯಾತಕ್ಕೆ ಬರ್ತಾನೆ ಇವನು, ಯಾತಕ್ಕೆ ಬರ್ತಾರೆ ಇವರು? ಹಾಗಾಗಿ ನೀವು ಬೀದಿಗಿಳಿ ಯಾಕೆ ನಾವು ರೈತ ಸಂಘಟನೆ ನೀವು ಮಾಡೋದಕ್ಕೆ ಎಲ್ಲಾದ್ರೂ ನಮ್ಮನೆ ಫಸಲಾಳು, ನಮ್ಮ ಸಾಳು, ನಾವಾಳು, ನಾವೇ ಸಾಯ್ತಾ ಇವಿ. ಇಷ್ಟು ನಮ್ಗೆ ಕೇಸ್ ಆದ್ಮೇಲೆ ಇವರೆಲ್ಲ ಏನ್ ಮಾಡಕ್ಕಿರೋದು? ಆದ್ರೆ ಇವರೆಲ್ಲ ಯಾರು ಇವ್ರುಗಳು? ಇವ್ರ ದಬ್ಬಾಳಿಕೆಗೇನು? ಈಗ ನೋಡಿ, ಈಗ ಎತ್ತಗಡೆ ಬೆಟ್ಟದಲ್ಲಿ ಆನೆ ತುಳಿದಿದೆ. ಈಗ ನೀವು ಹೊಲಗಳಿಗೆ ಹೋಗೋಕ್ಕಾಗಲ್ಲ. ಒಂದೊಂದು ಹೇಳ, ಒಂದೊಂದು ಹಸು ಸುಟ್ಟು, ಒಂದೊಂದು ಹಸು ತಿನ್ಕೊಳ್ಳಿ, ನಾವು ಕಂಪ್ಲೇಂಟ್ಗಳನ್ನ ಕೊಡ್ಬೇಕು. ನಮ್ಮವ್ರು ಏನು ಗೊತ್ತಾ, ಇಪ್ಪತ್ತು ಸಾವಿರ ಕೊಟ್ಟರು, ಮೂವತ್ತು ಸಾವಿರ ಕೊಟ್ಟು ಇಸ್ಕೊಂಡು ಇಪ್ಪತ್ತು ಲಕ್ಷ ಹುಲಿ ತಿನ್ನ ಸಮಾಧಾನ ಆಗ್ಬಿಡ್ತೀವಿ. ಅಲ್ಲಿ ಇಪ್ಪತ್ತು ಲಕ್ಷ ಕೊಡ್ತಾನೆ ಕೊಡಲ್ಲ ಅಂತಲ್ಲ, ಆ ಯಾಕೆ ಹುಲಿ ಇಲ್ಲಿ ಬಂತು? ಹುಲಿ ಕಾಯ್ಕೊಳಕ್ ನೀ ಯಾತಕ್ಕಿದ್ದೆ? ನಿನ್ಗೆ ಯಾತಕ್ಕೆ ನಾನು ಫೋರ್ಸ್ ಕೊಟ್ಟಿರೋದು? ನಿಮ್ಗೆ ಯಾಕೆ ಸಂಬಳ ಕೊಟ್ಟಿರೋದು? ಯಾತಕ್ಕೆ ವೆಪನ್ಸ್ ಕೊಟ್ಟಿರೋದು ನಿಮ್ಗೆ? ಯಾತಕ್ಕೆ ನಿಮ್ ಫಾರೆಸ್ಟ್ ಇಲಾಖೆ ಅಂತ ಮಾಡಿರೋದು ನಾವು? ನನ್ನ ನನ್ ತಿನ್ಕೊಳಕ್ಕೆ, ನನ್ನ ಹಸು ನನ್ನ ಹಸು ಸಾಯಿಸ್ಕೊಳಕ್ಕೆ ನಾ ತಿನ್ಕೊಳಕ್ಕೆ ನಿಂಗೆ ಯಾಕೆ ತಿನ್ಸ್ಬೇಕಾಯ್ತಪ್ಪ? ಮೊದಲು ನಾವು ಕಂಪ್ಲೇಂಟ್ಗಳನ್ನ ಕೊಡ್ಬೇಕು. ಅವ್ರ ಮೇಲೆ ಹಾಕ್ಲಿ ಹಾಕದೇ ಇಲ್ಲಿ ಕೇಸ್ಗಳನ್ನ ನಾವು ಕಂಪ್ಲೇಂಟ್ ನನ್ನ ನನ್ನ ಮೇಲೆ ನಮ್ಮ ನಮ್ಮ ಮನೇಲಿ ಯಾರಿದ್ದಾರೆ ಅವರು ಕಂಪ್ಲೇಂಟ್ ಕೊಡ್ಬೇಕು. ಇಪ್ಪತ್ತು ಲಕ್ಷ ಎರಡನೇ ಕ್ವಶನ್ ಅದು. ನಾವು ನಮ್ಮ ಹೊಸ ತಿನ್ಕತ ನನ್ನ ಜೀವನ ಅದು ಹೊಸ ನನ್ನ ಜೀವನ. ಆದ್ರೆ ಇದು ಕರ್ತವ್ಯ ಭ್ರಷ್ಟತೆ ಅಲ್ವಾ ಇದು? ನಾವು ಕರ್ತವ್ಯ ಭ್ರಷ್ಟತೆ ಮಾಡ್ಬಿಡ್ತೀವಿ, ತಡೆದ್ಬಿಡ್ತೀವಿ ಇವ್ರಿಗೆ. ಇವ್ರನ್ನ ಕೆಲಸ ಅಧಿಕಾರಿಗಳನ್ನ ಕರ್ತವ್ಯ ಅಡ್ಡಿ ಮಾಡ್ಬಿಡ್ತೀವಿ ನಾವು. ಈ ಹೊಸ ತಿನ್ಕತ್ತಲ್ಲ, ಇದು ಕರ್ತವ್ಯ ಭ್ರಷ್ಟತೆ ಅಲ್ವಾ ಇದು? ಇದು ಕೇಸ್ ಹಾಕ್ಬಾರ್ದಾ? ಹೊಸ ತಿನ್ಕೋಬೇಕು ಅಂತ ಎಲ್ಲಿತ್ತು ರೂಲ್ಸು? ಕಾಡೊಳಗಡೆ ಬಂದು ಯಾಕೆ ತಿನ್ಕೋಬೇಕು ಅಂತ ರೂಲ್ಸು?
ಆಯ್ತು, ನೀ ಅದಕ್ಕೆ ಎಷ್ಟು ಪರಿಹಾರ ಕೊಟ್ಟೆ? ನನ್ನ ಜೀವನ ಹಾಳಾಗೈತೆ, ನನ್ನ ಮನೇಲಿ ಸೋತೋದ್ನಪ್ಪ, ನೀ ಎಲ್ಲಿ ಕೊಟ್ಟು ಇಪ್ಪತ್ತು ಲಕ್ಷ ಸಾಕಾ? ನೀನೇ ಸೋತೋಗು, ನಾನು ಇಪ್ಪತ್ತು ಲಕ್ಷ ಕೊಡ್ತೀನಿ, ನಾವೆಲ್ಲ ಸೇರ್ಕೊಂಡು ನಾಳೆ ಡಿ ಸಿ ಎಂ ತಿನ್ಕೊಳ್ಳಿ, ಎಮ್ ಎಲ್ ಎ ತಿನ್ಕೊಳ್ಳಿ, ನಾವು ಕೊಟ್ಬಿಡ್ತೀನಿ ಸೋತೋದ್ರೆ. ನಮಗೆ ಇನ್ನು ಮುಂದೆ ನಾವು ಎಲ್ಲ ರೈತರು ಒಂದು ಕುರಿ ಮರಿ ತೀರೋದ್ರೆ ನಾವು ಕಂಪ್ಲೇಂಟ್ ಬುಕ್ ಮಾಡಬೇಕು ಡಿ ಸಿ ಎಫ್ ಮೇಲೆ. ಆಗ್ತಾ ಇಲ್ಲ, ಕೇಸ್ಗಳು ಆಗ್ತಾ ಇಲ್ಲ, ಏನೋ ಮುಂದೊಂದಿನ ಆಯ್ತದೆ. ಮತ್ತೆ ಒಂದು ಆನೆ ನನ್ನೊಳಗೆ ಬಂದು ಸೋತವರು ಡಿ ಎಫ್ ಮೇಲೆ ಕೇಸ್ ಹಾಕ್ಬೇಕು, ಆಮೇಲೆ ನನ್ನ ಮೇಲೆ ಕೇಸ್ ಹಾಕಲ್ಲ ಇವರು. ಅರ್ಥದ ನಿಮ್ಗೆ? ಅವ್ರ ಮೇಲೂ ಕೇಸ್ ಹಾಕ್ಬೇಕು. ಅಂದ್ರೆ ಅವ್ರ ಜವಾಬ್ದಾರಿ ಇಲ್ವಾ? ನಾವೊಬ್ಬನೇ ಜವಾಬ್ದಾರನ? ಆನೆ ನನ್ನ ಹೊಲಕ್ಕೆ ಬಂದ್ಬಿಡ್ತಾರೆ, ಹಾಕು ನನ್ನ ಮೇಲೂ. ಆದ್ರೆ ಯಾಕೆ ಬಂತು ಅವನ ಮೇಲೂ ಹಾಕು. ಅದೇ ನಾವು ವಾದ ಮಾಡ್ತಾ ಇರೋದು. ಆಗ ಅವ್ರಿಗೆ ಭಯ ಬರ್ತದೆ. ಎಮ್ ಎಲ್ ಎ ಏನ್ ಮಾಡ್ತಾರೆ, ನನ್ನ ಜೀವನ ಇಷ್ಟೆಲ್ಲ ಆಯ್ತದ, ಎಮ್ ಎಲ್ ಎ ಮೇಲೂ ಕೇಸ್ ಹಾಕ್ಬೇಕು ನಾವು, ಎಂ ಪಿ ಮೇಲೂ ಹಾಕ್ಬೇಕು, ಮಿನಿಸ್ಟ್ರಿ ಮೇಲೂ ಹಾಕ್ಬೇಕು. ಕೊಡೋದು ಕಂಪ್ಲೇಂಟ್ಗಳನ್ನ. ಕಂಪ್ಲೇಂಟ್ ಕೊಡೋಕೆ ಏನ್ ಕಷ್ಟ ನಮ್ಗೆ? ನೋಡೋ ಸರ್ಕಾರ ಏನ್ ಮಾಡ್ತಾರೆ, ಜಡ್ಜ್ಗಳು, ಕೋರ್ಟ್ಗಳು, ನ್ಯಾಯಾಧೀಶಗಳು, ಲಾಯರ್ಗಳು, ಪ್ರಜ್ಞಾವಂತರು ಏನ್ ತಗೋತಾರೆ? ನನ್ನ ಜೀವನ ಹಾಳ, ರೈತನ ಜೀವನ ಹಾಳಾದ್ಮೇಲೆ ಒಟ್ಟು ಏನ್ ತಿಂತಾರೆ ಇವರು? ನಾವ್ ಒಬ್ಬ ತಿನ್ಕೊಳ್ಳೋಣ, ನಾವ್ ಒಬ್ಬ ಊಟ ಮಾಡ್ಕೊಳ್ಳೋಣ? ನೀವು ನಾಳೆ ಕಂಪ್ಲೇಂಟ್ ಕೊಡಿ, ಕಬ್ಬು ಒಳಗಡೆ ನುಗ್ಗಕ್ಕಾಗಲ್ಲ, ಹುಲಿ ಅದ, ನನ್ ಕಬ್ಬು ಬಾಳ ಆಯ್ತಾ ಇದೆ, ಅದಕ್ಕೆ ಜವಾಬ್ದಾರಿ ಡಿ ಎಫ್ ಒ. ಒಂದ್ ಕಂಪ್ಲೇಂಟ್ ಕೊಡಿ, ಬಾಳ ಒಳಗೆ ಹೋಗಕ್ಕಾಗಲ್ಲ, ನೀರ್ ಕಟ್ಟಕ್ಕಾಯ್ತಾ ಇಲ್ಲ, ಹುಲಿ ಅದ, ಒಂದ್ ಕಂಪ್ಲೇಂಟ್ ಕೊಡಿ. ಅವ್ರು ಕೇಸ್ ಮಾಡಿರೋ ಮಾಡರೋ ಅದು ಎರಡನೇ ಕ್ವಶನ್ ಅದು. ಆಮೇಲೆ ನಾವು ಕೇಳೋ, ಎಲ್ಲಿ ಬೇಕೋ ಅಲ್ಲಿ ಕೇಳೋಣ. ನಮ್ಮ ರೈತರು ಏನು ಗೊತ್ತ, ನಾವು ಎಲ್ಲಿ ಇದು ನಮ್ಮ ಬಗ್ಗೆ ಮಾತಾಡ್ತಾ ಇರೋದು, ನಾವು ಅವನ್ನೆಲ್ಲ ಓದ್ಕೊಂಡು ಬರೀತೀವಿ ನೋಡಿ. ಇವತ್ತು ನಮ್ ಕೇಸ್ ಹಾಕಿದ್ದಾರೆ, ಇನ್ನೂ ಒಂದಷ್ಟು ಕೇಸ್ಗಳಾಗಬೇಕಾಯ್ತು, ನೀವು ಇನ್ನೂ ಒಂದಷ್ಟು ಕೇಸ್ ಕೊಡ್ಬೇಕಾಯ್ತು ನೀವು. ಹಾಗಾಗಿ ಏನಿವರು ದರ್ಪ ದೌರ್ಜನ್ಯ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಜೊತೆಗೆ ಇವತ್ತು ನಾವಿಲ್ಲಿ ಏನ್ ತೀರ್ಮಾನ ಅಂದ್ರೆ, ಆಕೆ ಯಾರಿಗೆ ಆಗಲಿ ಇಡೀ ಜಿಲ್ಲೆ ಒಳಗೆ ಬನ್ನಿ ಬನ್ನಿ ಬನ್ನಿ, ಇಡೀ ಜಿಲ್ಲೆ ಒಳಗಡೆ ಯಾರಿಗೆ ತೊಂದರೆ ಆದ್ರೂ ರೈತರ ಮೇಲೆ ಕೇಸ್ ಹಾಕಿದ್ರೆ, ಅಧಿಕಾರಿಗಳು ಮತ್ತು ರಾಜಕಾರಣಿಗಳು ಕೇಸ್ ಹಾಕಿದ್ರೆ ಅದೆಷ್ಟೇ ದುಡ್ಡು ಬರಲಿ ಅದನ್ನ ನಮ್ಮ ರೈತರು ತುಂಬಬೇಕು ಅಂತ. ರಾಜಕಾರಣಿಗಳು ಮತ್ತು ಅಧಿಕಾರಿಗಳು ಬಿಟ್ಕೊಂಡ್ರೆ ನಾವು ಕಾಂಗ್ರೆಸ್ ಕಾರ್ಯಕರ್ತರು ಕೊಡ್ಲಿ, ಬಿಜೆಪಿ ಕಾರ್ಯಕರ್ತರು ಕೊಡ್ಲಿ, ರೈತ ರೈತ ಬಿಜೆಪಿ ರೈತರು ಕೊಡ್ಲಿ, ಕಾಂಗ್ರೆಸ್ ಯಾರ್ಯಾರು ಕೊಡ್ಲಿ, ಅವರಿಬ್ಬರು ನಾವು ದುಡ್ಡು ಕೇಳಕ್ಕಿಲ್ಲ. ಹತ್ತು ಹತ್ತು ರೂಪಾಯಿ ಹಾಕಿದ್ರು ಸಾಕು, ನಾವು ಇಡೀ ಜಿಲ್ಲೆ ಒಳಗೆ ಎಷ್ಟು ಜನ ಇದ್ದಾವೆ ಹತ್ತು ಹತ್ತು ರೂಪಾಯಿ ಹಾಕಿದ್ರು ಕೆಲಸ ಮುಗಿದಾಯ್ತು. ಎಷ್ಟು ಕೇಸ್ ಆದ್ರೂ ನಾವು ಬೈ ಬೇರೆ ಕೊಡ್ಬೇಕಾಗಿಲ್ಲ, ಎಷ್ಟೇ ಅವ್ನ ಜಮೀನು ಹಾಳಾಗಲಿ ಅದು ತುಂಬ್ಕೊಳ್ಳೋ ಜವಾಬ್ದಾರಿ ನಾವು ಮಾಡೋ. ಆಗ ಅದು ಈ ಬೊಮ್ಲಾಪುರದ ಹೋರಾಟದಿಂದ ನಡೀಲಿ, ಈ ಬೊಮ್ಲಾಪುರನೇ ಒಂದು ತಿರುವನ್ನು ತಗೊಳ್ಳಿ. ಹಾಗಾಗಿ ನಾವು ಹೇಳೋದು ಇಲ್ಲಿ ಇಡೀ ಎಲ್ಲ ಜಿಲ್ಲೆಯ ಜಿಲ್ಲೆ ರೈತ ಮತ್ತೆ ಏನು ಇವತ್ತು ಬೇರೆ ತರ ಲಾಯರ್ಗಳು ನಾವು ಕನ್ಸಲ್ಟ್ ಮಾಡ್ತೀವಿ, ನೀವು ಮಾಡಿ. ಯಾಕಂದರೆ ಎಲ್ಲೆಲ್ಲಿ ನಮ್ಮ ರಾಜ್ಯ ಮಟ್ಟದಲ್ಲಿ ನೀವು ಕೇಳಿ, ಬೆಳಿಗ್ಗೆ ಒಬ್ಬ ಲಾಯರ್ ಒಂದು ಮಾತಾಡಿ, ಆ ಮಟ್ಟದ ಲೀಡರ್ ಲಾಯರ್ಗಳಿದ್ದಾರೆ, ನಾನು ಕಾಂಟ್ಯಾಕ್ಟ್ ಮಾಡ್ತೀನಿ ಅಂತ ಹೇಳಿದ್ರೆ ನೀವು ಕಾಂಟ್ಯಾಕ್ಟ್ ಮಾಡಿ. ಇಲ್ಲ ಯಾರು ಫ್ರೀಯಾಗಿ ಮಾಡಿರೋ, ಯಾರು ಸ್ವಲ್ಪ ದುಡ್ಡು ಇಸ್ಕೊಂಡ್ ಮಾಡಿರೋ, ಯಾರು ಫುಲ್ ಎಲ್ಲಿ ಇರ್ತಾರೆ ಅವ್ರ ಖರ್ಚು ವೆಚ್ಚಗಳು ಇರ್ತಾವಲ್ಲ, ನೋಡೋಣ ಹೆಂಗಾಯ್ತದೆ ಅದು ನಾವು ಕಾಂಟ್ಯಾಕ್ಟ್ ಮಾಡ್ತೀವಿ. ಅದೊಂದು ಮುನ್ನಡೆ, ಯಾವುದೇ ಕಾರಣಕ್ಕೂ ಇದು ಅವ್ರು ಸುಳ್ಳು ಕೇಸ್ ಕೊಟ್ಟಿರೋದ್ರಿಂದ ರೈತರ ಮೇಲೆ ನೀವೇನು ಧೃತಿಗೆಡ ಅಂತ ಅವಶ್ಯಕತೆ ಇಲ್ಲ. ನಾವೆಲ್ಲರೂ ನಿಮ್ಮ ಜೊತೆ ಇಡೀ ಜಿಲ್ಲೆ ಒಳಗಡೆ ಅದಕ್ಕೆ ಆದ ಒಂದು ಫಂಡನ್ನ ಮಾಡೋಣ. ಅವತ್ತು ನಿಮ್ಮ ಊರಲ್ಲಿ ಹೇಳಿದೆ ನಾನು, ಅವರು ಒಂದು ರೂಪಾಯಿನೂ ಹಾಕ್ಸ್ಬೇಡಿ, ಅದೇನೇ ಬಿದ್ದರೂ ನಾವು ಹಾಕಾವು. ಅವರು ಐದು ಜನ ಹತ್ರ ಒಂದು ರೂಪಾಯಿ, ಇನ್ನು ಯಾರೇ ಆಗಲಿ, ನೀವು ಐದು ಜನ ಅಂತಲ್ಲ, ಜಿಲ್ಲೆ ಒಳಗಡೆ ಯಾವ ನಾಳೆ ಪೊಲೀಸ್ ಇಲಾಖೆ ಹೋಗ್ತೀವಿ, ಪೊಲೀಸ್ ಇಲಾಖೆಯಲ್ಲಿ ಕೇಸ್ ಹಾಕ್ತಾರೆ, ನಾಳೆ ತಾಲೂಕು ಆಫೀಸ್ಗೆ ಹೋಗ್ತೀವಿ, ಅಲ್ಲೂ ಕೇಸ್, ಎಲ್ಲದೂ ಕೇಸ್ ಹಾಕ್ತಾರೆ. ನಾವೆಲ್ಲೂ ಹೋಗಾಗಿಲ್ಲಪ್ಪ ನಾವು ಎಲ್ಲೂ ನಾವೆಲ್ಲೋ ಕರ್ತವ್ಯ, ನೀವು ಎಲ್ಲ ಸ್ಟ್ರೈಕ್ ಮಾಡಿದ್ರು ಕರ್ತವ್ಯ ಐತಿ, ಮಾತಾಡಕ್ ಹೋದ್ರು ಕರ್ತವ್ಯ ಐತಿ. ನೀವು ಕೆಲಸ ಮಾಡೋದು ನಾವೇ ಪಾಪ ಗುಂಡ್ಲುಪೇಟೆ ಬಂದವು, ನಂಗೆ ಹೊಲ ಒಳಗೆ ಕೆಲಸ, ನಂಗೆ ನಾ ಯಾಕೆ ಗುಂಡ್ಲುಪೇಟೆ ಬಂದನು ಮಾಡು. ಇವುಗಳು ಸರಿಯಾಗಿ ಕೆಲಸ ಮಾಡಲಿ, ಪಿ ಡಿ ಒಗಳು ಸರಿಯಾಗಿ ಕೆಲಸ ಮಾಡಲಿ, ಪೊಲೀಸ್ನವ್ರು ಸರಿಯಾಗಿ ಕೆಲಸ ಮಾಡಲಿ, ಎಮ್ ಎಲ್ ಎ ಸರಿಯಾಗಿ ಕೆಲಸ ಮಾಡಲಿ. ಯಾರೋ ರೈತ ಸಂಘದ ಕೈಲಿ ಮಾಡಿಸ್ಲ ಅಂದ್ರೆ ರೈತ ಸಂಘ ನೀವೆಲ್ಲ ಸಂಘ ಮಾಡ್ಕೊಂಡಿಲ್ವಾ? ಎಮ್ ಎಲ್ ಎಗಳ ಸಂಘ ಇಲ್ವಾ? ಪಿ ಡಿ ಒಗಳ ಸಂಘ ಇಲ್ವಾ? ಅರಣ್ಯ ಇಲಾಖೆ ನೌಕರರ ಸಂಘ ಇಲ್ವಾ? ನಾವು ರೈತರ ಸಂಘ ಮಾಡ್ಕೊಂಡಿವಪ್ಪ. ಇಂಥವನೇ ಆಗ್ಬೇಕು ಅಂತ ಒಂದು ಸಂಘ, ಒಂದು ಜಿಲ್ಲೆ, ಒಂದು ತಾಲೂಕು ಆಗ ನಾವು ಈ ದೇಶದವರಲ್ವಾ, ರಾಜ್ಯದವನಲ್ಲ ನಾನು, ಅಂದ್ರೆ ಈ ಜಿಲ್ಲೆಯವರಲ್ವಾ? ಬೇರೆಯವರು ಅಂದ್ರೆ ಯಾರು ಬೇರೆಯವರು? ನೀವೆಲ್ಲ ಬೆಂಗಳೂರು ಮೈಸೂರು ಹೋಗಿದ್ ಕಲ್ತ್ರೆ ಇಲ್ಲಿ ಬಿಟ್ಬಿಟ್ಟು ಕೆಲಸ ಬಿಟ್ಬಿಟ್ಟು ನೀವು ಈ ಮಾತಿನ ಅರ್ಥಗಳು ಇವ್ರಿಗೆಲ್ಲ ಶೋಭೆ ತರವ ಅಂತಲ್ಲ. ಪರಿಹಾರ ಏನು? ನಿಜಪ್ಪ, ನನ್ನ ಹಸ ತಿನ್ಕೊಂಡು ನಂಗೆ ಕೋಪ ಬರ್ತದ, ನಾನು ಏನಾರು ಮಾತಾಡ್ತೀನಿ, ನನ್ನ ಜೀವನ ಅದಲ್ವಾ, ನಮ್ಮ ಮನೆ ತೀರೋಗಿರ್ತಾನೆ, ಆವೇಶ ಬರ್ತದೆ, ನಂಗೆ ಮಾತಾಡ್ತೀನಿ ನಾನು. ನೀ ಏನ್ ಮಾಡಿ, ನೀ ಸಂಬಳ ತಗೊಳಲ್ವಾ? ನಿಮ್ಗೆಲ್ಲ ದುಡ್ಡು ಕೊಡೋ, ಇಲ್ಲಿ ಬರ್ಬೇಕಾದ್ರೆ ಕಾರ್ ಪೆಟ್ರೋಲ್ ಯಾರು ದುಡ್ಡು? ನಿಮ್ಮ ಮನೆ ದುಡ್ಡು ಹಾಕೊಂಡ್ಬಂದ್ರೆ ನಮ್ ದುಡ್ಡು ತಾನೇ ಪೆಟ್ರೋಲ್ ಹಾಕೊಂಬರೋದು ನೀವು. ನಮ್ ದುಡ್ಡು ಕೊಟ್ಟು ನಮ್ಗೆ ಬರಲ್ಲ ಅಂದ್ರೆ ನೀವು. ಇಷ್ಟೊತ್ತಿಗೆ ಎಮ್ ಎಲ್ ಎ ಮಾತಾಡ್ಬೇಕಾಗಿತ್ತು, ಎಂ ಪಿ ಮಾತಾಡ್ಬೇಕಾಗಿತ್ತು, ಮಿನಿಸ್ಟರ್ಗಳು ಮಾತಾಡ್ಬೇಕಾಗಿತ್ತು, ಜಿಲ್ಲಾಧಿಕಾರಿಗಳು ಮಾತಾಡ್ಬೇಕಾಗಿತ್ತು, ಡಿ ಎಫ್ ಒ ಮಾತಾಡ್ಬೇಕಾಗಿತ್ತು. ಯಾರು ನಮ್ಗೆ ಗೊತ್ತಿಲ್ಲ ಅಂದ್ರೆ ಯಾಕೆ ಕೇಸ್ ಆಯ್ತು, ಎಲ್ಲಿ ಸಂದರ್ಭ, ತಳ್ಳಿದ್ರ ನಿಜವಾದು
ಸಾಯಂಕಾಲ ದೇವಸ್ಥಾನಕ್ಕೆ ಹೋಯ್ತಾ? ಇಲ್ಲ, ಫೋನ್ ಬಂತಲ್ಲ ನಿಮ್ಮಿಂದ.
ಕೂತು ಮಾತಾಡಿ ಚರ್ಚೆ ಮಾಡಿ ಇಬ್ಬರನ್ನು ಸೇರಿಸಿ ಒಂದು ಮಧ್ಯಸ್ಥಿಕೆ ಮಾಡಿ.
ಸರಿ ಸರಿ.
ನಿಜ ಎರಡು ಕಡೆನೂ ತಪ್ಪುಗಳಾಯ್ತು, ಆಗಲ್ಲ ಅಂತಲ್ಲ. ನಮ್ ರೋಷ ಬತ್ತ ನಮ್ಮ ಜೀವನನೇ ಹಾಳಾಗೋಯ್ತು. ಇಡೀ ಎಲ್ಲ ಊರುಗಳು ಆ ಹುಲಿಗಳ ಆಟ ಎಲ್ಲೂ ಹೋಗಂಗಿಲ್ಲ, ನಾವು ಬದುಕಕ್ಕೆ ಆಗಲ್ಲ. ನಾವು ಕಟ್ಟಾಕಿವಪ್ಪ, ನಾವು ಕೂಡ ಹಾಕಿವಿ, ಎಲ್ಲೂ ಕೂಡ ಹಾಕಿಲ್ಲ. ಅವರೇ ಹೇಳ್ಕೊಡ್ತಾರೆ ನಮ್ಗೆ, ನೀವು ಕೂಡ ಹಾಕ್ಬಿಟ್ಟು ಪೇಪರ್ ಕೊಟ್ಬಿಡಿ, ನಮ್ಮ ಮೇಲೆ ಅಧಿಕಾರಿಗಳು ನಿಮ್ಮನ್ನು ಹಾಗೆ ಮಾಡ್ಬೇಕು ಅವರು ಅಲ್ವಾ?
ಸೇಮ್ ಸೇಮ್ ಹಂಗೆ.
ನಮ್ಗೆ ಇವೆಲ್ಲ ಗೊತ್ತು ನಮ್ಗೆ.
ವಿಡಿಯೋ ಅದೆಲ್ಲ.
ಹಾ, ಅವರು ಯಾವ ಕೊಡ್ತಾರೆ ನಮ್ಗೆ. ಈಗ ಕಂಪ್ಲೇಂಟ್ ಕೊಡಕ್ ಹೋಯ್ತಾರೆ ಅವ್ರು ಮತ್ತೆ ಕೊಡ್ತಾರೆ. ಬೆಳಗ್ಗೆ ಹುಟ್ಟಾಕೋರು ಇವ್ರೆ ಈ ಥರದ.